ಸಾಕ್ ಸಾಕೇದು ಕುಳ್ ಬರ್ದಿಡದ ಬರೀ.
ಏ ವೈಶಾಲಿ, ಏನು ವಟ ವಟ ಮಾಡತ್ತಿ?
ಇಲ್ಲ ಒಟಾಟ ಏನೂ ಇಲ್ರಿ.
ಹಾಂ,
ಇವ್ ನೋಡ್ರಿ ಗಾರ್ಡನ್ ನೀರ್ ಹಾಕ್ಬೇಕು. ಅವ್ರ ನಿಮ್ ತಮ್ದೇವ್ರ ಹಾರ ಸಾಲಿಗ್ ಹೋಗೋದಿಲ್ಲ ಏನಿಲ್ಲ, ಕೂತ್ ಬಿಡ್ತಾರ. ಅವನ್ ಮಗ್ನ ಮಗನಿಗ್ ತಂದು ನಾ ಕೆಲ್ಸ ಮಾಡ್ಕೋತಿರ್ತೀನಿ. ನಿಮ್ ಅಪ್ಪರ ಯಾನ ಗೋಡ್ ಕೂತಂಗ್ ಕುಂದಿರ್ತಾನ. ಏನಮ್ಮ ಏನ್ ಮಾಡ್ಬೇಕಾ ಬಿಡ್ಬೇಕು, ಹೊರಗಿನ ಕೆಲ್ಸ ಮಾಡ್ಬೇಕಲ್ಲ.
ಅವ್ರು ವಯಸ್ಗಾರ ಮಂದಿ ಜರ ಮಾಡ ಬಾಡದ್ರ ಏನಾಗ್ತದ, ಹಂಗೆ ಒಟ ವಟ ಮಾಡತ್ತಿ?
ನಿಮ್ ತಮ್ದೇವ್ರೇನ್ ವಯಸ್ಸುಗಾರರ ದೊಡ್ಡ ದೊಡ್ಡ ಮಾ ಹಚ್ಬೇಕಲ್ಲ ಅವ್ರಿಗೆ.
ಅವ್ರಿಗೆ ಹೇಳನ್ ತಗೋ, ಅವ್ರಿಗೂ ಹೇಳಾನು. ಒಟ ಒಟ ಮಾಡಬಾರ್ದ ಕೆಲಸ ಮಾಡೋ ಮುಂದಾಗ.
ಮತ್ ಯಾರ್ ಮಾಡ್ಬೇಕಿಲ್ಲಿ? ನೀ ಅಂತ ಬರೇ ಹೊರಗ್ ನಾಯಿ ಹರ್ಕೋತಿ ತಿರ್ಗಾಡ್ತಿ, ಮಾಡೋರ್ ಯಾರ್ ಇಲ್ಲಿ?
ಎಲ್ಲರೂ ಬೇಕಿಲ್ಲ ನಮ್ಗೆ, ಹಂಗೆ ಹೆಂಗ ಎಲ್ಲ ಊರಿದ್ದಲ್ಲಿ ಒಂದು ಸ್ವಲ್ಪ ಬೇಕಾ
ಆರಾಗ ನಿಮ್ ಭಾವ ನಮ್ ಭಾವನ ಅದು ನಿಮ್ಮ ಅಣ್ಣ ಒಂದ್ ಎಲ್ಲಿ ಲಗ್ನ ಮಾಡೋ ಇದ್ದಿ ಹೆಣ್ತಿ ಓಡ್ಸಿ ಹಚ್ಬಿಟ್ಟನ ಕೂತ್ ಬಿಟ್ಟನ ನಂಗ್ ಮೂಲಾಗಿ.
ಇರ್ಲಿ, ನಡೆಯೋ ಟೈಮ್ ಎಂದಾಗ ಇರ್ತದ.
ನನ್ಗ ಒಬ್ಬಕ್ಕೆ ಟೈಮ್ ಅದೇನು?
ಇರ್ಲಿ ತಗೋ, ಸಂಭಾಳಿಸ್ಬೇಕು. ವೈಶಾಲಿ ಕೇಳು ಜರ, ನೀವು ಒಂದು ಬುದ್ಧಿ ಮಾತು ಹೇಳ್ತೀನಿ ಜರ. ನಮ್ಮ ಮನೆ ಬದ್ದಲ್ಲ ಏನು ಅನ್ನೋ ಚರ್ಚೆ ಹೇಳ್ತೀನಿ. ಈಗ ನೋಡು, ನಮ್ಮ ತಮ್ಮದಾರದು ತಾಯಿ ಇಲ್ಲ. ಏನು ತಾಯಿ ಅಂದ್ರೆ ನೀನೇ, ತಂದೆ ಅಂದ್ರೆ ನೀನೇ.
ಹಾ ಹಾ
ಅವಕ್ಕೆ ಸಂಬಳಸಿದ್ರೆ ನಿನಗೆ ಒಳ್ಳೇದಾತು. ಜರ ಸಂಬಳಸ್ ಜರ,
ಸಂಭಾಳಿಸ್ಲಿತೀನಲ್ರಿ, ಎಷ್ಟ ಸಂಭಾಳಿಸ್ಬೇಕು? ನೀ ನಿಮ್ಮ ಅಣ್ಣ ಯಾರು ನಿಮ್ ತಮ್ಮದೇವ್ರು, ಅದು ನಿಮ್ಮ ಅಪ್ಪ, ಅದು ನನ್ನ ಮಗ, ಇಷ್ಟು ಮಂದಿ ಸಂಭಾಳಿಸ್ತೀನಿ. ನಾ ಹೆಂಗ್ ಸಂಭಾಳ್ಸತ್ರಿ?
ಏನೋ ಹಂಗೆ ಜರ ಸಂಬಳಸೋ ಚಲೋ ಅಲ್ಲ ಅದು. ಒಂದು ಸ್ವಲ್ಪ ಸಂಬಳಸಿದ್ರೆ ನಿನಗೆ ಚ ಪುಣ್ಯದ ಕೆಲಸ ಅದ, ಏನು ಪಾಪದ ಕೆಲಸ ಅಲ್ಲ.
ನಾ ಪಾಪದ ಪುಣ್ಯ ಹೇಳ್ತಿಲ್ರಿ, ಅವ್ ಬಿ ನನ್ ಮಗಳೇ ಬಿಡ್ರಿ, ಇಲ್ಲ ಅನ್ನಲ್ಲ.
ಹಾಂ, ಮತ್ತು ಅದು ತಿಳ್ಕೊಲ್ಲ.
ಹಾ ಅವ ಬಿ ನಮ್ ತಂದೆ ಸಮಾನ, ಅವ್ ಎರಡು ನನ್ ಮಕ್ಳ ಸಮಾನ. ಅದೆಲ್ಲ ಸ್ವಲ್ಪ ಕೆಲ್ಸ ಮಾಡತ್ ಹೇಳ್ತೀನ್ರಿ. ಅಯ್ಯ ಅವಕ್ ನಾ ಅಗಲ್ಸಲ್ ಬಿಡಲ್ರಿ. ನೋಡ್ರಿ ಈಗ ನಿಮ್ ನಿಮ್ ತಾಯಿದ್ ಹೊಟ್ಟಿ ಬೇರೆ, ನಂದ್ ಹೊಟ್ಟಿ ಬೇರೆ. ವೈನಿ ಅಂದ್ರ ತಾಯಿ ಸಮಾನ ಅತ್ರಿ.
ಮತ್ತೆ ಮೈಟ್ ತಿಳ್ದಕ್ಕಿದ್ದೀನಿ ನಿನಗೆ, ನಾ ಏನು ಬುದ್ಧಿ ಹೇಳೋದ? ಏನು ನೀನೇ ತಿಳ್ಕೊಂಡ ಮ್ಯಾಗ ನಾ ಯಾರಕ್ಕೆ ಹೇಳ್ಬೇಕಾಗ್ಯದ?
ಮತ್ ನೀರ್ ಹಾಕ್ ಮತ್ತ
ನೋಡು, ಸಂಬಳಸಲ್ಲ.
ಆಯ್ತಾಯ್ತು. ಮತ್ತ ನೀವೆಲ್ಲ ನಾಯಕ್ ಹೋತಂದಿರಲ್ಲ, ಹೋರ್ರಿ ಯಾಕ?
ಅದೇ ಹೊಂಟಿ ಹೊಂಟಿನ ಜರ ಹೊಂಟಿನು ನೋಡು, ಸಂಬಳ ಜರ ಎಲ್ಲ.
ಹಾ ರೀ ಹಾ ಸಂಭಾಳಿಸ್ತೀನ್ರಿ, ಚಲೋ ಅಂತನಾಗ ಸಂಭಾಳಿಸ್ತೀನ್ರಿ. ಒಟ್ಟೆ ಒಂದ್ ಕಡೆ ಕಾಜಿನೇ ಬಿಟ್ಬಿಡ್ರಿ ನೀವು. ಹೆಂಗ್ ಸಂಭಾಳಿಸ್ಬೇಕು ಹಂಗ್ ಸಂಭಾಳಿಸ್ತೀನ್ರಿ. ಆಯ್ತ್ರಿ, ಹೋರ್ ಹೋರ್ರಿ, ನಿಮ್ ಲೇಟ್ ಆತದ್ರಿ.
ಆಯ್ತು ಆಯ್ತು, ನೀನು ತಿಳ್ದಾಕಿದ್ದಿ ನೋಡು, ಸಂಬಳ ಜರ.
ಹಾ ಹಾ ಹೋಗ ಹೋಗ ಹಾ ಹೋಗ ಹಾ ಹಾ
ನಾ ಹೋಗಿ ಬರ್ತಾವ ಊರಾಗ. ಹಾಂ, ಹೋಲಿ. ಹ್ಞೂ.
ಸಂಭಾಳಿಸ್ಬೇಕ ಇವ್ರಿಗ್ ನಾ ಸಂಭಾಳಿಸ್ಬೇಕು. ನನ್ ಮಗ ನನ್ ಗಂಡ ಒಂದೇ ಒಜ್ಜೆಗೆ ಇವಕ್ ನಾ ಕೂಳಾಕ್ಬೇಕು. ಹೋರ್ರಿ, ನಾ ಸಂಭಾಳ್ಸದೇ ಬ್ಯಾರೆ ಆಗ್ಬಿಟ್ಟದ, ಇವಕ್ ನಾ ಸಂಭಾಳಿಸ್ಬೇಕು.
ಅವ್ವ ಅವ್ವ ಬಾಬಾ ಕಾಕ ಮತ್ತ ಎಲ್ಲರೂ ಬಡ್ಸ್ಕೊಂಡ್ ಬಡ್ಸ್ಕೊಂಡ್ ಉಡ್ಲತ್ತಾರ, ಯಾನು ಇಟ್ಟಿಲ್ಲ, ಎಲ್ಲಾರು ಉಡ್ಲತ್ತಾರ.
ಯಾಕಪ್ಪ ಹಂಗೆ ಕೊಡಬೇಕಂತದೆ? ಹಾ ಅಡ್ಗೆ ಮಾಡಿದೆಲ್ಲ ಮುತ್ತೆ ಖಲಾಸ್ ಮಾಡ್ದ.
ಹ್ಮ್ ಕಾಕಾ ಅವ್ರು ಬನ.
ಇವ್ ಸತ್ಯನ ಸಾಲಿ ಏನು ಅಜ್ಜ ಅದು ಅಪ್ಪ, ಇವಕ್ ಏನ್ರ ಮಾಡಿ ಹೊರ ಹಾಕ್ಬೇಕತ್ತೀನಿ.
ಹಾ, ಊಟ ಏನಂಗ ಕೊಡ ಅಂದ್ರೆ ನೀ ಹೋಗ, ನಿಂಗ್ ಯಾನ್ ಕೊಡಲ್ಲ ಅಂದ್ರು ಮತ್ತೆ ಹೋಗ್ಲತ್ತಾರ ಇಲ್ಲಿ.
ಇಲ್ಲಿ ಹೊಡೆದವ್ರ ನಿಂಗ ನೀ ಊಟ ಕೊಟ್ಟಿಲ್ಲ ನೋಡಿ, ಮುದುಕಗ್ ಮಾಡ್ತಾನ ದಿನ ಅದಲ್ಲ ಅದು ಮಾಡಿ ಹಾಕೋದಿಲ್ಲ, ನಿಂಗ್ ಊಟ ಕೊಟ್ಟಿಲ್ಲ ಅವ್ರು.
ಹಾ, ಇಲ್ಲ.
ಗೊಪ್ಪಪ್ಪ ನೀವ್ ಅಳ್ಬೇಡ, ನಿಂಗ್ ಪಿಜ್ಜಾ ತರ್ಸ್ತೀನಿ ಆನ್ಲೈನ್ ತಂದು.
ಈ ಮುಂಜಾನೆ ನೀನು ಹೊಡೆದನ ಬಾಪ. ಏನೋ ಮುದ್ದಾಡೆ ಮೂರ್ ಹೊತ್ತು ಕೂಳ್ ಕೊಡ್ತೀನಿ, ತಿಂದ್ ಗಪ್ಪ ಕುಂದ್ರಕ್ ಬರ್ಲಿ ನಿನಗ? ಹಾ ಏನೋ ಮುದ್ದಾಡೆ ಇದ್ದಿದ್ದೆಲ್ಲ ತಿಂದ್ ನನ್ ಮಗನೇ ಹೊಡಿತಿ, ಯಾಕ ಕೂಳ್ ಹಾಕಿದ್ ನೆನಪಿಲ್ಲ ನಿನಗ? ಹಾ ಇದ್ದು ನೀ ನೀ ಇದ್ದು ಮುದುಕಿ ಸಾಯಿ ಹೊಡೆದಿ, ಇದ್ದು ಮೂರ್ಕ್ ನನಗ್ ಮೂಲ್ ಮಾಡಿಟ್ಟು ನೀ ಒಬ್ಬಕ್ ಮೂಲ್ ಆಗಿದಿ.
ಯಾಕವ ಏನಾಗ್ಯದ?
ಏನಾಗ್ಯದ ಕೇಳ್ತಿ? ಉಳ್ಳಗ್ ಬರ್ನ ಇದ್ದಿದ್ದೆಲ್ಲ ತಿಂದು ಮೊಮ್ಮಗನ ಹೊಡಕಿಸಿ ಹಚ್ಬಿಡ್ತಿ ಅಂತ ಮತ್ ಮೊಮ್ಮಗ.
ಮಮ್ಮ ಏನ್ ಹೇಳ್ತಮ್ಮ, ಏನ್ ಯಪ್ಪ ನಿನಗೆ?
ಯಾನೋ ಮತ್ತೆ ನೀನು ಹೊಡ್ದಿಲ್ಲ ನಂಗ.
ಇಲ್ಲಪ್ಪ.
ಎಟ್ರ ಸುಳ್ಳು ಹೊಡಿತಿ ಹಿಂಗ ಉಳ್ತಿ ದಿವಸ ಕಟ್ಟಿಲ್ಲ.
ಏನೋ ಯಾಕೋ ಮುದುಕ, ನನ್ನ ಮಗನಿಗೆ ನಾನೇ ಹೊಡೆಯಲ್ಲ, ನನ್ನ ಮಗನಿಗೆ ಹೊಡಿತಿ?
ಇಲ್ಲ
ಹಾ
ಯಾಕವ ಆ ವಯಸ್ಸಲ್ಲಿ ಅಂತದೇನಾಯ್ತು ನಮ್ಮ ಅಪ್ಪಗೆ ಯಾಕೆ ಹೊಡೆಕತ್ತಿ?
ಹಾ ಅಪ್ಪ ಯಾಕೆ ಹೊಡ್ಯಾಕತ್ತೀವಿ? ನಿಮ್ಮ ಅಪ್ಪ ತಿಳಿಯಲ್ಲೇನು? ಮುದುಕಾಗ್ಯಾನ, ಮಂಡಿಗೆ ಹೊಂಟಾನ, ಇಂತ ಕೂಸಿನ ಮೇಲೆ ಕೈ ಎತ್ತಾನತ್ತ, ಮತ್ ಯಾಕೆ ಹೊಡ್ಲಿ ಅತ್ತಿ ಅಂತ ಕೇಳ್ತಿ ನನಗ?
ಯಾಕವ ಮುತ್ಯಾನ ಮೊಮ್ಮಗನಿಗೆ ಹೊಡೆದ್ರೆ ಹೊಡೆದಿರ್ಬೇಕು, ಅಂತದೇನೈತಿ ಈಗ?
ಹಾ ಹಾ ಅಟ್ಟ ತಿಳಿತಿತ್ತು ನಿನಗ ಒಂದ್ ಹೊಟ್ಟೆಲೆ ಇದ್ದಿತ್ತಂದ್ರ. ಹ್ಮ್ ನನ್ ಹೊಟ್ಟೆ ಉರಿತದ, ನಿನಗೇನಾಗ್ತದ? ನನ್ ಮಗಂದು ನಾ ಹಾಡ್ದೀನಿ, ಅರ್ಧ ನಿಮ್ಮಂಗ ರೇಣು ಕೂತಿಲತ್ತಿಲ್ಲಲ್ಲ, ಇದ್ದಿದ ಹೆಂಡತಿಗೆ ಓರ್ ಹಚ್ಬಿಟ್ಟಿದಿ, ನನ್ಗೇನ್ ಮಾತಾಡ್ತಿ?
ನೋಡವ, ಇಲ್ಲಿ ಏನು ನಡೆದದ ಅಟ್ಟೆ ವಿಷಯ ಮಾತಾಡೋದು. ನನ್ನ ಹೆಂಡತಿ ವಿಷಯ ತೆಗೆದ್ರೆ ನನಗೆ ಕೊಂದು ಹಾಕಂದು ವಿಷಯ ಚಟ್ಟ.
ಅಟ್ ಹಾರಾಡ್ಲಿಕ್ಕ ಏನಾಗ್ಯದ? ನನ್ ಮುಂದೆ ಇಲ್ಲಿ ಹಾರಾಡದಂಗ ಆಕೆ ಮುಂದೆ ಹಾರಾಡೋದಿತ್ತು, ಆಕೆ ಹೊಯ್ಕೋತ ಹೋಗ್ತೇಳು.
ನೋಡವ ವೈಶಾಲಿ, ಅದೆಲ್ಲ ಬಿಟ್ಟು ಹಾಕು. ನೋಡವ, ತಮ್ಮ ಮೊದಲೇ ಸಿಟ್ಟಿನ ವಾಹನ ಪುಸ್ತಕನ ಬಂದ್ಗಿದ್ದ, ಹೋಗು ಮನ್ಯಾಗ ಹೋಗಿ ಏನಾರ ಅಡಿಗೆ ಮಾಡಿ ಹೋಗು.
ಅಲ್ಲ ಏನ್ ಅಡಿಗೆ ಮಾಡತ್ತಿ? ಯಾಕನ್ ಮಾಡಿಟ್ಟಿನಿ ಎಲ್ಲಾ ತಿಂದು ನಿಂತಿರಿ, ಮತ್ ಅಡಿಗೆ ಮಾಡತ್ರಿ, ಇದಕ್ಕೆ ನಿಂತೀರೇನ? ನಿಮ್ಮ ಅಣ್ಣ ತಮ್ಮದವ್ರದು, ನಿಮ್ ತಮ್ಮಂದು, ನಿಮ್ಮ ಅಪ್ಪಂದು, ಈ ಮುದರೊಂದು ನನ್ ಕೈಲ ನಿಗಲ್ಲ. ನಾವ್ ಬೇಕಾದ್ರ ಹೋಟೆಲ್ ಅಂತ ತಿತ್ತೇವ್, ಅವ್ವ ಮಗ ಬೇಕಾದ್ರ ಮಾಡ್ಕೊಂಡ್ ತಿನ್ರಿ. ಅಪ್ಪ ಮಗನಿಗೆ ನಿಮ್ ತಮ್ಮದ್ರ ಮಾಡ್ಲಿ ಹಾಕ್ಲಿಕ್ ನಾ ಏನ್ ಮಕ್ಕಳ ಕೂತಿಲ್ಲ. ಬರಪ್ಪ.
ಯಪ್ಪ, ಈ ಕಡೆ ಅವನು ಇಲ್ಲ, ನಾನು ಹೆಂಡತಿನೂ ಇಲ್ಲ, ಎಟ್ಟೆ ಅಲ್ಲಿ ಅವ್ರು ಇಟ್ಟು ಮಾಡಿ ಹಾಕ್ಲಕತ್ತಾರ. ಯಾಕನೇ ಅವ್ರ ಮಗಳನ್ನ ಜೋಡಿ ಜಗಳ ತಕ್ಕೊತ್ಕೊಂಡಿರ್ತಿ?
ತಮ್ಮ, ಏನೂ ಅಂದಿಲ್ಲ ಅಪ್ಪ, ಮೊಮ್ಮಗನೇನ ಏನೂ ಅಂದಿಲ್ಲ, ಏನಲ್ಲಪ್ಪ.
ನೋಡಪ್ಪ, ಯಾಕಪ್ಪ ನಿನಗೆ ಕಿರಿಕಿರಿ? ಹಿಂಗ ಕಣ್ಣು ಜಗಳ ತಕ್ಕೊತ್ತು ಯಾಕೆ ಮೈ ಮ್ಯಾಗ ಹಾಕೋತಿ? ನೀ ಒಂದ್ ರೊಟ್ಟಿ ಉಂಡು ಸುಮ್ ಕುಂಡ್ರು, ನಮಗ ಕೆಟ್ಟ ಹೆಸರು ತರಬೇಡ, ನೀನು ಕೆಟ್ಟ ಹೆಸರು ಪಡಿಬೇಡ. ನಿನ್ನ ಕಾಲಾಗ ನನಗರೆ ಹಾಳ ಸಾಕಾಗಿ ಹೋಗೈತಿ. ನೋಡಪ್ಪ, ನೀ ಒಂದ್ ಸುಮ್ ಕುಂಡ್ರು, ನಾನು ಹೊಲಕ್ಕೆ ಹೋಗಿ ಬರ್ತೀನಿ, ಬರುತ್ತಾನ ನೀನು ಸಮಾಧಾನ ಇರು, ಸಮಾಧಾನ ಇರು.
ಹೋಗಪ್ಪ ಹೋಗು.
ನನಗ ನೀನು ನನಗ ಏನದ ನಿಂದು? ಆ
ಇದೇನು ಕಟ್ರಿ ಯಾರ ಆದ ನಿಮಗ? ಇಲ್ಲ ಗೊತ್ತಾಗಲ್ಲ ನಿನಗ. ಇಟ್ಟೆಲ್ಲ ಒಕಡ್ತಿ ಯಾರ್ ತೆಗಿಬೇಕು? ಇದ್ದಿದ್ದು ತಾಗಿ ಕಳ್ಕೊಂಡ್ ಕೂತೀರಿ. ಕೂಳ್ ಹಾಕದೆ ನಮ್ಗೆ ಹೆಚ್ಚ ಏನೋ ನೀನು ನಿನ್ ಗೊತ್ತಾಗಲ್ಲ. ರೊಟ್ಟ ಅರ್ಬಿ ಎಲ್ಲ ನೋಡಿ ಎಲ್ಲ ನನ್ ಬ್ಯಾಗ್. ಯವ್ವಾ ನಿನ್ನೆ ಹೊಸ ತಂದಿನಿ ಬ್ಯಾಗ್. ಇದೇನು ಎಲ್ಲ
ಅವ ನಂದು
ಏನೋ ಇಲ್ಲ ಯಾರು ತಂದ್ ಕೊಡ್ತಾರ? ಯಾರ್ ತಂದು ಕೊಡ್ತಾರ? ತಂದ್ ಕೊಡ್ತಾರ ಯಾರು?
ವೈನಿ ಹೊಡಿಬೇಡ ವೈನಿ.
ತೆಗಿ ತೆಗೀರಿ. ಹ ಹೋದ್ರ ಇವಾಗ ಕೋ ಮಾಡ ಹೆಚ್ಚ ಹಾಕದೆ ದೊಡ್ಡದ. ಇಲ್ಲಿ ಬರ್ದಂಗ್ ಚಾಲೆ ಪಲ್ಯ ಮಾಡ್ಕೊತ ಕುಂದಿರ್ತಾರ. ಬಾಂಡೆ ತಿಕ್ಕಂದಿನ ಒಗ್ಯಾಣ ಒಗೆ ಅಂದಿನ ಒಗ್ದಿರ ಏನಿಲ್ಲ.
ಇಲ್ರಿ ವೈನಿ, ಮಾಡ್ತೀನ್ರಿ.
ಯಾವ ಮಾಡ್ತಿ ಮಾಡ್ತ ಹೇಳ ಹೊಲಕ್ ಹೋಗಿನಿ ಬರತನ ಎಲ್ಲಾರ ಹಿಂಗ ಅರಿವಿ ಒಕಟ್ರಿ.
ಇಲ್ರಿ ವೈನಿ, ಮಾಡ್ತೇವ್ರಿ ಈಗ. ವೈನಿ ರೀ, ಹಿಂಗ್ಯಾಕ್ ಮಾಡ್ತೀರಿ? ಇಲ್ಲೇ ಅರ್ವಿ ನೀವು ತಿಳಿಸಿ ಹೇಳಿದ್ರಂದ್ರ ಎಲ್ಲಾ ಮಾಡ್ತೀನ್ರಿ ನಾ ವೈನಿ.
ಹಾ ತಿಳಿಸಿ ಹೇಳ್ಬೇಕು ನಿಮಗ. ತಿಳಿಸಿ ಹೇಳಿದ್ರ ಕಲ್ಲೆಲ್ಲ ನಿಮಗ ಥರ್ಸ್ ಹೇಳ್ಬೇಕು.
ಯಾಕ ವೈನಿ ತಾಯಿ ಹೆಸ್ರು ಯಾಕೆ ತಗೋತೀರಿ ವೈನಿ? ತಾಯಿ ಅಂದ್ರ ನೀವೇ ಅಲ್ರಿ ವೈನಿ ನನಗ.
ಏನು ತಾಯಿ ನನ್ಗ ನಿಮ್ಮಂತಕ್ಕೆಲ್ಲ ತಾಯಿ ಆಗ್ಬೇಕಂದ್ರ ಭಾಳ ಬೇಕು. ತಾಯಿ ಆಗ್ಲಿಕ್ಕ ಯೋಗ್ಯತೆ ಬೇಕು. ನಿಮ್ಮಂತಕ್ ಯೋಗ್ಯತೆ ಅದ. ಏನೋ ನಮ್ಮ ಅವ್ವಪ್ಪ ಇದು ಆಸ್ತಿ ಎಲ್ಲ ಆದ ನೂರೆಂಟ ಎಕರೆ ಆಸ್ತಿ ಅಂತೇಳಿ ಹ ನಾನು ಮಾಡ್ಕೊಟ್ರು. ನಿಮ್ ಮೋತಿ ನೋಡು ಇದ್ದಿದ್ದೆ ಮನೆ ದೊಡ್ಡದು. ನಿನಗ್ ತಾಯಿ ನಾ ಆಗ್ಲ?
ವೈನಿರಿ, ನಾ ನಿಮ್ ಕೈ ಮುಗಿತೀನ್ರಿ, ತಾಯಿ ಇಲ್ಲ ಅಂತ ಅನ್ನಕ್ ಹೋಗ್ಬೇಡ್ರಿ ನೀವು. ತಾಯಿ ಅಂದ್ರ ನೀವೇ ರೀ.
ಏನ್ ನಾಟಕ ಕಲ್ತಿರಪ್ಪ ಇಬ್ರು? ತಾಯಿ ತಾಯಿ ಅಂತ ಎಲ್ಲಿ ತಾಯಿ? ಹೋ ಅಡಿಗೆ ಮಾಡೋರಿ. ಏನು ಇಬ್ರಿಗೆ ಹೇಳ್ತೀನಿ, ಸ್ವಚ್ಛ ಪರ್ಸಿ ಒರ್ಸೋದು ಒಗ್ಯಾನ ಒಗ್ಯಾದು. ಏನು ಓ ಇದ್ದು ಭಾಂಡೆ ಎಲ್ಲ ತಿಕ್ರಿ. ನಡಿಯಪ್ಪ ಹೋಗ್ ಕುಂದ್ರ ಟಿವಿ ನೋಡ್ಕೋತ ಮನ್ಯಾಗ.
ರಾಜು, ದೊಡ್ಡಣ್ಣ ಬಾರ್ನ ಹೇಳಾನು.
ಅಣ್ಣ ಹೇಳಬಾರ್ದು ದೊಡ್ಡ ಅಣ್ಣಗ, ಮತ್ ವೈನಿ ಮತ್ ಬಂದ್ ಸೊಟ ಸೊಟ ಹೊಡ್ತಾಳು ಅಣ್ಣ.
ರಾಜು, ಪರಮಾತ್ಮ ನಮಗ್ ಇಂತ ಎಳೆ ಯಾಕ್ ತಂದಪ್ಪ.
ಮತ್ತ ವೈನಿ ಬಂದ ಹೊಡಿತಾಳ. ನೀ ಕಸ ಹೊತ್ತು, ನಾ ಇಟ್ಟು ಒಗ್ಯಾಣ ಹೋಗಿತ್ನ್ಯಾ ಅಣ್ಣ.
ಹ್ಮ್, ನಡಿ.
ನೀ ಕಸಬರಿ ತೊಂಬ ಅಲ್ಲಿದು, ನಾವ್ ಇಟ್ಟು ಒಗ್ಯಾಣ ಹೋಗೋದ್ ಬರ್ತೀನ್ಯಾ.
ಹ್ಮ್.
ಮಾಡ್ಲಿಕ್ ಹಚ್ತೀನಿ, ಎಲ್ಲ ಸ್ವಚ್ಛ ಮಾಡ್ತಾವು. ಹುಳಿ ಬಿದ್ದು ಬಾಳ ಹೈರಾಣ ತಂದಪ್ಪ.
ಬರೋಬ್ಬರ ಮಾಡಿದೆವ, ಕಿತ್ತಾವ ಟಿವಿ ನೋಡ್ಕೊತ ಕುಂಡಿರ್ತಾವ.
ಚಂತ ಟಿವಿನೇ ಏನಿಲ್ಲ ಹಂಕ ಅವ್ರ ಎಲ್ಲ ಸ್ವಚ್ಛ ಮಾಡತನ. ಹೊಟ್ಟೆ ಮನಿ ಸನಿ ಹೋಗಂಬೇಡ. ಹ ಒಂದು ಕೆಲ್ಸ ಮಾಡು ಅಪ್ಪು, ಶಾಣ ಇದ್ದೆಲ್ಲ ಸ್ವಲ್ಪ ನಾ ಹೊಲ್ ಕಡೆ ಹೋಗಿ ಬರ್ತಾ ಅಡತನಿ ಎಲ್ಲಾರ ಆಡ್ಕೋತ ಹೋಗು, ಮನಿ ಕಡೆ ಹೋಗ್ಬೇಡ. ಅವ್ರ ಮನೆದೆಲ್ಲ ಸ್ವಚ್ಛ ಮಾಡ್ಲಿ, ಒಗ್ಯಾಣದೆಲ್ಲ ಒಗಿಲಿ. ಆಮೇಲೆ ಅಷ್ಟ್ ಹೋಗಿ ಹೆಂಗಾದ್ರ ಬಿ ದುಕಾನ ತರ್ಲಿಕ್ ಹಚ್ಚಾನು. ಆಮೇಲೆ ಇಬ್ರು ಗಪ್ಪಾಗಿ ಸೆಪ್ರೇಟ್ ಕೂತಿ ನಾನು. ನೀ ಹಂಕ ಆಡ್ಕೋತ ಹೋಗು.
ವಡಪಾವ್ ತರ್ಸೋದು.
ಹಾ ವಾಡಪ್ಪ ವಾಡಪ್ಪ. ನಾ ಹಂಕ ಹೊಲ್ ಕಡೆ ಹೋಗ್ತೀನಿ, ನೀ ಹಾಡ್ ಹೋಗು ಹಂಕ. ಹೊಲ್ ಕಡೆ ಹೊಟ್ಟೆ ಬರ್ಬೇಡಪ್ಪ.
ಹಾ ಹಾ ಹಾ.
ಹೋಲಿ ಹೊಲ್ ಕಡೆ ಹೋತ.
ಶಿವ ಶಿವ, ಯಪ್ಪ, ಎಂತ ಕಣ್ಣು ಬರ ಬತ್ತಪ್ಪ ನನ್ನ ನನ್ನ ತಮ್ಮದರಿಗೆ ಇಂಥ ಪರಿಸ್ಥಿತಿ ಬರಬಾರ್ದು ಬರಬಾರ್ದು. ತಮ್ಮ ರಾಜು, ವೈಶಾಲಿ ಎಲ್ಲೇಳ?
ಅಣ್ಣ ಹೇಳ್ಕೊಬೇಡ ಅಣ್ಣಗ, ಮಾಡಿದ್ದೆಲ್ಲ ಮತ್ತು ದೊಡ್ಡ ಜಗಳ ಆತಾವ, ನಿನಗೇನು ಗೊತ್ತದ?
ತಮ್ಮ ಗುಣಗುಣ ಏನಂತ ಮಾತಾಡತ್ರಿ? ಇದ್ಯಾಕೆ ಕೆಲಸ ಮಾಡಕತ್ತೀರಿ? ವೈಶಾಲಿ ಎಲ್ಲೇಳ?
ಇಲ್ಲಣ್ಣ, ಆ ವೈನಿ ಹೊರಗೆ ಹೋಗ್ಯಾಳ. ನಾವು ವೈನಿಗೆ ಸರ್ಪ್ರೈಸ್ ಕೊಡ್ಬೇಕಂತ ನಾವ್ ಮಾಡೀವಿ. ಇದು ಎಲ್ಲ ವೈನಿಗ್ ಗೊತ್ತಿಲ್ಲ ನಾವ್ ಮಾಡೋದು. ವೈನಿ ಏನ್ ನಮಗ್ ಮಾಡತ್ ಹೇಳಿಲ್ಲಣ್ಣ, ನಾವೇ ಮಾಡತ್ತೀವಿ.
ಹ ನೋಡಪ್ಪ, ಮಾಡಿ ಮಾಡಿ ನಮ್ ಹೊತ್ತು ಬಂದಂಗ ನಾ ಹೋಗ್ಬೇಕಾಗ್ಯದ.
ತಮ್ಮ ಸುಳ್ಳು ಯಾಕೆ ಹೇಳಿದೆ? ಅಣ್ಣಾಗ ವೈನಿ ಹಚ್ಚಾಳ ಅಂದ್ ಹೇಳ್ಬೇಕಲ್ಲ.
ಅಣ್ಣ ನಿನಗ್ ಗೊತ್ತಾಗಲ್ಲ, ನೀ ಸುಮ್ ಕೆಲ್ಸ ಮಾಡು. ನೀ ಕಸ ಹೊಡಿ ಹತ್ತದಿಲ್ಲ, ಹುಡುಗ ಹೋಗು. ಮತ್ತಕ್ ಮಂದಿ ಕಡೆ ಹುಡುಗ ಹೋಗು. ಪಟ ಪಟ ಹೊಡಿ, ನಾ ಕಟ್ಗಿ ತರ್ಬೇಕು, ಒಗ್ಯಾಣ ಒಗಿಬೇಕು, ಬರೇ ವರ್ಷದೇ ನಾಳೆ. ಪಟ ಪಟ ಹೊಡಿ ನೋಡೋಣ.
ಎಷ್ಟೋ ತನಕ ಕುಂಡಿರ್ಬೇಕು ನಾ ಇಲ್ಲ ಈಕಿ ಸಂಬಂಧ ಹಾದಿ ಕಾಯ್ಕೋತ. ಆಕಿ ಗಂಡಂದು, ಮೈದಂದ ಯಾರ್ದು, ಮಕ್ಕಳದು, ಆಕಿ ಮಾವಂದು ಎಲ್ಲಾ ಮುಗಿಸ್ಕೊಂಡು ಬರ್ಬೇಕಂದ್ರ ಹೊತ್ತೆ ಮುಳುಗ್ತದ. ನಾ ಆಕಿ ಅಂದ ಚಂದ ನೋಡಿ ಆಸೆ ಪಟ್ಟು ಆಕಿ ಪ್ರೀತಿ ಮಾಡಿಲ್ಲ. ನಾ ಬೆನ್ನ ಹತ್ತಿದ ಆಕಿಗಲ್ಲ, ಆಕೆ ಹಿಂದಿರೋ ಕೋಟಿ ಕೋಟಿ ಆಸ್ತಿ ಅದು ಆಕಿ ಗಂಡನ ಹೆಸರ್ಲೈತಿ. ಆಕಿ ಎಲ್ಲ ಸಹಿ ತಗೊಂಡು ಎಲ್ಲ ಆಸ್ತಿ ನನ್ನ ಹೆಸರಿಗೆ ಮಾಡಿ ಆಕಿ ಯಾವಾಗ ಮಾಡಾಕಿ, ನಾ ಅದನ್ನೆಲ್ಲ ಯಾವಾಗ ಅನುಭವಿಸವ? ಬರೀ ಹಗಲ್ ಕನಸು ಕಾಣ್ಕೋತ ಕುಡ್ರದ ಆತ್ ನಂದು. ಬರ್ಲಿ ಬರ್ಲಿ, ಹೊತ್ತು ನೋಡಿ ಹೊಡಿತೀನಿ. ಆಕಿ ತಿಳ್ಕೊಂಡಿರ್ಬೇಕು, ಆಕಿ ಸಂಬಂಧ ಹಾದಿ ಕಾಯ್ಕೋತ ಎಲ್ಲಾ ಬಿಟ್ಟು ಇಲ್ಲಿ ಬಂದು ಕುಂದಿರ್ತೀನಿ ಅಂತೇಳಿ. ಆಕಿಗೇನು ಗೊತ್ತೈತಿ ನಾ ಹಾದಿ ಕಾಯ್ಲಿಕತ್ತಿದ್ದು ಆಕಿಗಲ್ಲ, ಆಕಿದಿಂದ ನನಗ್ ಬರೋ ಆಸ್ತಿ ಇದು ಅಂತೇಳಿ. ಬರ್ಲಿ ಬರ್ಲಿ, ಆಕಿ ಬೆನ್ ಹತ್ತಿ ಇಲ್ಲಿ ತನಕ ನಾ ಕಳ್ಕೊಂಡಿದ್ದಾತ. ಹೆಂಗರ ಮಾಡಿ ಆಕಿ ಕೈಯಾರ ನಾ ಕಳ್ಕೊಂಡಿದ್ದೆಲ್ಲ ಪಡ್ಕೊಂಡ ಪಡ್ಕೋತೀನಿ. ಆಕಿ ಸಂಸಾರ ಸರ್ವನಾಶ ಮಾಡ್ತೇನೆ.
ಎಷ್ಟೊತ್ತನಾಯ್ತು ಭಾಳ ಅಂತ ಬಂದ್ ಕೂತಾನ. ಎಲ್ಲಿದ್ದಿರ್ಬೇಕು? ಹಾ, ಇಲ್ಲೇ ಬಂದ್ ಬರ್ತಾನ್ರಿ, ಎಲ್ಲಿ ಹೋದ?
ಓ ಬಂದಿ ನೋಡಿನ್ ಬಿಡು. ಏಸ್ ಕಣ್ ತಪ್ಪಿಸಿ ಬರ್ಬೇಕು ಗೊತ್ತೈತೇನು? ನಮ್ ಭಾವಂದು, ನನ್ ಗಂಡಂದು, ನನ್ ಮಗಂದು, ನಮ್ ಮೈದಂದು, ನಮ್ ಮಾವಂದು, ಐದ್ ಮಂದಿ ಕಣ್ ತಪ್ಪಿಸಿ ಬರ್ಬೇಕ ನಾ. ನಿನಗೇನು ಒಂದ್ ಹೆಣ್ತಿ ಇರ್ತಾಳ, ಅಲ್ಲಿ ಮನ್ಯಾಗ ಬಿಟ್ಟು ಬರ್ತಿ, ಎಲ್ಲ ತಿರ್ಗಾಡ್ತಿ ಬಂದ್ ಬಿಡ್ತಿ. ನಂದು ಬಾಳ ಹೈರಾಣ ನಡ್ದ ಇಲ್ಲಿ.
ಬರೀ ನಿನ್ ಭಾವ, ಮೈದುಂದ್ಯಾರು, ಮಕ್ಕಳು, ನಿನ್ನ ಸಂಸಾರ ಸುದ್ದಿನಾತು. ಅದೆಲ್ಲ ಇರುವಲ್ದಕ್ಕ ನಿನ್ ಹೆಸರು ಮ್ಯಾಗ ಆಸ್ತಿ ಮಾಡ್ಕೋತೀನಿ ಅಂತ ಆ ಆಸ್ತಿ ನೋಡ್ಕೊಂಡು ಮದ್ವಿ ಮಾಡ್ಕೊಂಡು ಬಂದಿ. ಆ ವಿಚಾರ ಎಲ್ಲಿಗೆ ಬಂತು ನಿಂದು?
ಶಂಕ್ರ್ಯ, ನಾನು ಅದೇ ಪ್ಲಾನ್ದಾಗೆ ಇದ್ದೇನಿ. ಏನ್ ಮಾಡ್ತಿ, ನನ್ ಗಂಡ ಮುಂಜಾನೆ ಹೋಯ್ತಾನ, ಸಂಜೆಗ್ ಬರ್ತದ. ಅದೊಂದ್ ಮುದಡೆ, ಅದೊಂದ್ ಕುರ್ಚಿ ಬಿಡ್ತಾ ಇಲ್ಲ, ಒಬ್ರಿಗೊಬ್ರು ಹೊಂದಾಣಿಕೆನೇ ಇಲ್ಲ. ಎಷ್ಟೋ ಪ್ರಯತ್ನ ಮಾಡ್ತೀನಿ, ಹೊಟ್ಟೆ ನನ್ ಬಿಳಿ ಹಾಲಿನ ಮೇಲೆ ಸೈನ್ಯ ಕುಂದ್ರಲ್ಲಾಗ್ಯದ. ಏನ್ ಪ್ಲಾನ್ ಮಾಡ್ಬೇಕನ್ನೋದು ಹೊಟ್ಟೆ ನಂಗೆ ಅರ್ಥನೇ ಆಗಲ್ಲಾಗ್ಯದ. ಏನ ಬಲ್ ಪ್ಲಾನ್ ಅದೇನು?
ಪ್ಲಾನ? <laughs> ನಾ ಇರುದ ಪ್ಲಾನ್ ಕೊಡೋದಕ್ಕ. ಕೇಳಲ್ಲ, ನನ್ನ ಕಡೆ ಸಾಕ್ ಸಾಕನ್ನಷ್ಟು ಪ್ಲಾನ್ ಬಿದ್ದಾವ.
ಪ್ಲಾನ ಅಂತದೇನ್ ಪ್ಲಾನ್ ಹೇಳಲ್ಲ. ಪ್ಲಾನ್ ಇತ್ತಂದ್ರ ಮಾಡಿ ಬಿಡನು. ನಾನು ಇವ್ರ ಕಾಲ ಸಾಕ್ ಸಾಕ್ ಸಾಕಾಗ್ಯದ. ಏನಿಲ್ಲ, ಅದೊಂದ್ ಆಸ್ತಿ ಮಾಡಿ ನನ್ನ ಕಡೆಕಿದ್ದು ಬಿಡ್ತಾ. ಗಂಡದ ಇದ್ರ ಇತ್ತು, ಹೋದ್ರ ಹೋಯ್ತು. ಆ ಪೈಲದ ಹಾನಲ್ಲ, ಅವನ್ ಹೇಳ್ತೀವಿ ಹಿಂಗೆ ಓಡ್ ಹೋಗ್ಯಾಳ. ಇವ ಬಿ ಇವ ಬಿ ಹೋದ್ರ ಹೋಗ್ಲಕ್ಕ ಅವ್ರ ಅಣ್ಣ ತಮ್ರು ಕೂಡ. ನಾಳೆಗ ನೀವ್ ಡೈರೆಕ್ಟ್ ಅಲ್ಲಿ ಇಲ್ಲಿ ಮೀಟ್ ಮಾಡದೇ ಆಗ್ತಲ್ಲ, ಡೈರೆಕ್ಟ್ ಮನಿ ಬರ್ತಿ ಹೋತಿ. ಆಸ್ತಿಗೆ ನೀನೇ ರಾಜ, ನಾನೇ ರಾಣಿ.
ನೀ ಎಷ್ಟ್ ಯಾಕೆ ತಡ ಮಾಡ್ಕೊಂಡ್ ಕೂತಿ? ಅವಾಗ ಹೇಳಿದ್ರೆ ಎಲ್ಲಾ ಪ್ಲಾನ್ ಬಿಡಿಸಿ ಹೇಳ್ಬಿಡ್ತಿದ್ನಿ. ನೋಡು, ನೀ ಏನ್ ಮಾಡೋದೆಲ್ಲ ಪಟ ಪಟ ಕೆಲಸ ಮಾಡ್ಕೊಂಡ್ಬಿಡು. ನನಗೆ ಈ ತರ ಇಲ್ಲೆಲ್ಲ ಕಂಟ್ಯಾಗ ಮುಳ್ಳಾಗ ಕಲ್ಲಾಗ ಅಲ್ಲಿ ಇಲ್ಲಿ ಬಂದು ನಿನಗೆ ಭೇಟಿ ಆಗೋದಾಗಲ್ಲ. ನನಗಂತ ಒಂದು ಸಪರೇಟ್ ಜಾಗ ಎತ್ತಿಟ್ಟಿರು. ಆ ಜಾಗಕ್ಕ ನಾನು ಬರ್ತೀನಿ, ನೀನು ಬರುವಂತೆ. ನಾ ಹೇಳ್ದಂಗ ಅಷ್ಟ್ ಮಾಡಿ, ಎಲ್ಲ ಕೆಲಸ ಸಲೀಸಾಗಿ ಮುಗ್ದು ಹೋಗ್ತಾವ.
ನೋಡು, ನಾ ಇಟ್ಟೆಲ್ಲಾ ಆಸ್ತಿ ತಗೊಂಡ್ ಬಂದಕರ ನನ್ ಮಗನಿಗೆ ನಾ ತಗೊಂಡ್ ಬರಾಕಿ, ಮತ್ತ ನೀ ಆಳ ಕೈ ಕೊಡಲ್ಲಲ್ಲ ನಂಗ.
<laughs> ಏ ವೈಶಾಲಿ, ಅಟ್ಟಾಕ್ ಟೆನ್ಷನ್ ಮಾಡ್ಕೋತಿ? ನಿನಗ್ ಯಾಕೆ ನಾ ಕೈ ಕೊಡ್ಲೆ? ಕೈ ಕೊಡಂಗಿದ್ದಿದ್ರ ಯಾವತ್ತು ಕೈ ಕೊಟ್ಬಿಡ್ತಿದ್ನಿ. ಅದ್ರಾಗ ನಿನ್ ಮಗನ ವಿಷಯ ತರ್ತಿ. ನಿಂದು ನಮ್ಮ ಮಗ ನನ್ ಮಗ ಇದ್ದಂಗ ಅಲ್ಲೇನ?
ಆ ತಂದಿಲ್ಲ ಸಾಕು, ನನ್ಗೇನ್ ಬೇಕು ಅಂದಂಗ. ಅದೇನೋ ಪ್ಲಾನ್ ಅಂದಿಲ್ಲ, ಅದೇನದ್ ಹೇಳ್ಬಿಡಲ್ಲ. ನನ್ಗ ಮನ್ಯಾಗಿದ್ದು ಬೋರ್ ಆಗ್ಬಿಟ್ಟದ, ಅದ್ ಜಟ್ಪಟ್ ಮುಗಿಸ್ಬಿಡ್ತೀನಿ ಅದ್ ಪ್ಲಾನ್ ಇದ್ದಂಗ.
ಇಲ್ಲಿ ಸುತ್ತಮುತ್ತ ಕಣ್ಣ ಕಿವಿ ಎಲ್ಲ ಬಹಳ ವೈಶಾಲಿ.
ಹ್ಮ್,
ಎಲ್ಲಾರು ಕೇಳ್ಸೋಂಗ್ ಹೇಳಿದ್ರ ಎಲ್ಲಾನು ಎಡವಟ್ಟಾಗ್ಬಿಡ್ತೈತಿ.
ಹೌದು.
ಅದಕ್ಕ ನಿನ್ನ ಕಿವ್ಯಾಗ ಹೇಳ್ತೀನಿ ಬಾಯ್ಲಿ.